ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಅನಾಮಧೇಯ ವ್ಯಕ್ತಿ ಹೇಳಿರತಕ್ಕಂಥ ಸ್ಥಳಗಳಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಉತ್ಖನನ ಕಾರ್ಯವನ್ನು ಎಸ್ ಐ ಟಿ ಹದಿಮೂರನೇ ಪಾಯಿಂಟಲ್ಲಿ ಏನು ಸಿಗದೇ ಇದ್ದಾಗ ನಿಲ್ಲಿಸಬೇ ನಿಲ್ಲಿಸ್ತದೆ ಅನ್ನುವಂಥ ಚರ್ಚೆಗಳು ಎಲ್ಲ ಕಡೆ ಆಗ್ತಾ ಇತ್ತು. ಆದರೆ ಇವತ್ತು ಮತ್ತೆ ಉತ್ಖನನವನ್ನು ಎಸ್ ಐ ಟಿ ತಂಡ ಮಾಡಿದೆ. ಬಟ್ ಆದರೆ ಅಲ್ಲಿ ಕೂಡ ಏನು ಸಿಕ್ಕಲಿಲ್ಲ, ಅಂದರೆ ಝೀರೋ ರಿಸಲ್ಟ್. ಸೊ ಈ ಕುರಿತಂತೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಇದೀಗ ಇಡೀ ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ವಸಂತ ಗಿಳಿಯಾರ್ ಅವರಿದ್ದಾರೆ. ಎಸ್ ವಸಂತ ಗಿಳಿಯಾರ್ ಅವರೇ, ನಮಸ್ತೆ.
ನಮಸ್ಕಾರ ಸರ್.
ಈಗ ಅನಾಮಧೇಯ ವ್ಯಕ್ತಿ, ಬುರುಡೆ, ಇಷ್ಟು ದಿವಸ ಅವನು ಬುರುಡೆ ಬಿಟ್ಟದ್ದ ಅಂತ.
ಹ್ಮ್ ಹೌದು. ಅಲ್ಲ ಅಲ್ಲ ಅವನು ಬುರುಡೆ ಗ್ಯಾಂಗು ಅವನನ್ನು ಕನೆಕ್ಟ್ ಆಗ್ತದೆ.
ಓಕೆ
ಬುರುಡೆ ಗ್ಯಾಂಗಿನ ಜೊತೆ ಇವನು ಸೇರ್ಕೊಳ್ತಾನೆ.
ಓಕೆ
ನಂತರ ಅವನು ಅವರು ಹೇಳಿದ ಹಾಗೆ ಅವನು ಒಂದು ಪಾತ್ರವನ್ನು ನಿರ್ವಹಿಸುವಂಥದ್ದು. ಇದು ಒಟ್ಟಾರೆ ಒಂದು ಎಂಟರ್ಟೈನ್ಮೆಂಟ್ ಮೂವಿ ಥರ ಆಗಿಬಿಟ್ಟಿದೆ ಇದು. ಇಡೀ ವ್ಯವಸ್ಥೆ ಇದನ್ನು ನೋಡ್ತಾ ಇದೆ, ನೊಂದ್ಕೊಳ್ತಾ ಇದೆ, ಮತ್ತು ವ್ಯಂಗ್ಯದಿಂದ ನಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯವರು ಬುದ್ಧಿವಂತರು ಅಂತ ಅಂದ್ಕೊಂಡಿದ್ರು, ಬಟ್ ಇಷ್ಟು ಮೂರ್ಖರ ಅನ್ನೋ ಪ್ರಶ್ನೆಯನ್ನು ಹೊರಗಡಿನ ಏನು ಬೇರೆ ಬೇರೆ ಭಾಗದವ್ರು ಕೇಳ್ತಾ ಇದ್ದಾರೆ. ಇದು ಒಟ್ಟಾರೆ ಒಂದು ಫೇಕ್ ಬುರುಡೆ ಪ್ರಕರಣ ಅಂತ ನಾನು ಉಲ್ಲೇಖ ಮಾಡೋದು ಇದನ್ನು.
ಓಕೆ ಈಗ ಒಂದು ಒಂದು ಕಡೆಯಲ್ಲಿ ಸಿಗ್ಲಿಲ್ಲ, ಎರಡು ಕಡೆಯಲ್ಲಿ ಸಿಗ್ಲಿಲ್ಲ, ಓಕೆ. ಆತ ತೋರಿಸಿದಂಥ ಬಹುತೇಕ ಎಲ್ಲ ಪಾಯಿಂಟ್ನಲ್ಲಿ, ಒಂದನ್ನು ಹೊರತುಪಡಿಸಿ ಬಹುತೇಕ ಎಲ್ಲ ಪಾಯಿಂಟ್ನಲ್ಲೂ ಬುರುಡೆಗಳು ಸಿಗ್ಲಿಲ್ಲ.
ಹ್ಮ್ ಹ್ಮ್
ಸೊ ಆತ ಇಲ್ಲಿ ನಿಜವಾಗಿ ತಂದು ಬುರುಡೆ ಹೂತಿಟ್ರೆ ಸಿಗ್ಬೇಕಿತ್ತಲ್ಲ ಅಂತ.
ಅದು ನೂರಕ್ಕೆ ನೂರು ಸುಳ್ಳು. ಅವನು ಇವತ್ತು ಇಂಡಿಯಾ ಟುಡೇ ಅಂತ ಹೇಳಿ ಒಂದು ಚಾನಲ್ಗೆ ಒಂದು ಹೇಳಿಕೆಯನ್ನು ಕೊಡ್ತಾನೆ. ಹೇಗೆ ಅವನ ಹತ್ರ ಹೇಳಿಕೆಯನ್ನು ಕೊಡಿಸ್ತಾರೋ ನನಗೆ ಗೊತ್ತಿಲ್ಲ. ಅವರು ಅವರಿಗೆ ಬೇಕಾದವರಿಗೆ ಮೀಡಿಯಾ ಸ್ಟೇಟ್ಮೆಂಟ್ಗಳನ್ನ ಕೊಡಿಸ್ತಾ ಇದ್ದಾರೆ. ನಾನು ಒಬ್ಬನೇ ಅಲ್ಲ, ನನ್ನ ಜೊತೆಗೆ ಮಾರ ಇದ್ದ, ರತ್ನ ಇದ್ದಾಳೆ, ತಲಾಸಿ ಕಲಾಸಿ ಸಮಥಿಂಗ್ ಯಾರೋ ಹೆಸರು ಹೇಳ್ತಾ ಇದ್ದಾನೆ.
ಇದ್ದಾನೆ, ಎಸ್, ಒಂದು ಮೂರ್ನಾಲ್ಕು ಹೆಸರುಗಳನ್ನ ಇದ್ರು.
ಮೂರ್ನಾಲ್ಕು ಜನ ಇದ್ರು. ಮತ್ತೆ ಯಾರಿದ್ರು ಕೇಳಿದ್ರೆ ಅವರೆಲ್ಲ ಇದ್ರು.
ಓಕೆ,
ಇನ್ನೊಂದು ಕಡೆ ಹೇಳ್ತಾನೆ ಪೊಲೀಸ್ ಇದ್ರು, ಡಾಕ್ಟರ್ ಬಂದಿದ್ದಾರೆ, ಪೊಲೀಸ್ ಇದ್ದಾರೆ.
ಹ್ಮ್ ಹ್ಮ್
ಹಾಗಿದ್ರೆ ಏನ್ ಕತೆ ಗೊತ್ತಿತ್ತು ಅಂತ ಹೇಳ್ತಾನೆ.
ಪಂಚಾಯತ್ನವರಿಗೆ ಕೆಲವು ಕಡೆ ಗೊತ್ತಿತ್ತು ಅಂತ ಹೇಳ್ತಾನೆ.
ಹಾಗಿದ್ರೆ ಏನ್ ಕತೆ? ಎಸ್ ಐ ಟಿ ಅವರು ಎಸ್ ಐ ಟಿ ಅವರು ತನಿಖೆ ಮಾಡಬೇಕು, ಏನು ತೀರ್ಪನ್ನ ಕೊಡಬೇಕು, ನಮ್ಗೆ ಅದರ ಬಗ್ಗೆ ಏನು ಬೇಸರ ಇಲ್ಲ. ಆದರೆ ಒಬ್ಬ ಸಾಮಾನ್ಯ ನಮ್ ನನ್ನ ಊರಿನ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ಗಳನ್ನ ಬಿಟ್ಟು ಈ ಪ್ರಕರಣವನ್ನ ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ರು. ಅವನನ್ನು ಎನ್ಕ್ವೈರಿ ಮಾಡಿ ಅವರೊಂದು ರಿಪೋರ್ಟ್ ಕೊಡ್ತಾ ಇದ್ರು. ನಾಲ್ಕು ಜನ I P S ಅಧಿಕಾರಿಗಳು ಅವನನ್ನು ಪ್ರಾಥಮಿಕವಾಗಿ ಎನ್ಕ್ವೈರಿ ಮಾಡಲಿಲ್ವ ಅನ್ನೋದು ಬಹಳ ನನಗೆ ಅನುಮಾನಾಸ್ಪದವಾಗಿ ಕಾಡ್ತಾ ಇದೆ.
ಓಕೆ, ಈ ವಸಂತ್ರೆ, ಈ ಪ್ರಕರಣದಲ್ಲಿ ನೋಡ್ತಾ ಹೋದಾಗೆ ಈ ಪ್ರಕರಣದಲ್ಲಿ ಈತ ಇವತ್ತು ಬಂದಿದ್ದಾನೆ. ಹಾಗಾದ್ರೆ ಒಬ್ಬ ಇಂಥ ವ್ಯಕ್ತಿಯನ್ನು ತಂದುಕೊಂಡು ಬುರುಡೆ ಇದೆ ಅಂತ ಯಾರಾದ್ರೂ ಯಾಕೆ ಹೇಳಬೇಕು ಅಂತ,
ಹೇಳಬಾರ್ದು ಅಂತ.
ಯಾಕೆ ಹೇಳಬೇಕು ಅಂತ?
ನಾನು ನಾಳೆ ವಿಧಾನಸೌಧದ ಒಳಗಡೆ ಯಾವುದೋ ಒಬ್ಬ ಮಿನಿಸ್ಟರ್ ಜೊತೆ ತುಂಬ ವರ್ಷ, ಒಂದು ಐದು ಹತ್ತು ವರ್ಷ ಕೆಲಸ ಮಾಡ್ಕೊಂಡಿದ್ದವನು ಕರ್ಕೊಂಡು ಹೋಗಿ ಅಲ್ಲಿ ಆಫೀಸ್ ಒಳಗಡೆ ಒಂದು ಬುರುಡೆ ಇದೆ ಅಂತ ಹೇಳಿದ್ರೆ ವಿಧಾನಸೌಧದ ಏನು ಹೋಮ್ ಮಿನಿಸ್ಟರ್ ಏನು ಹೇಳ್ತಾರೆ? ಅಲ್ಲಿ ಅಗಿಸ್ತಾರ? ಅವನನ್ನು ಫಸ್ಟ್ ತನಿಖೆ ಮಾಡಬೇಕು, ಅವನಲ್ಲಿ ಏನು ನಿಖರವಾದ ಮಾಹಿತಿ ಇದೆಯಾ ಇಲ್ವಾ ಅನ್ನೋದನ್ನ ಅವನೇ ಹೇಳಿದಾಗೆ ಮಂಪರು ಪರೀಕ್ಷೆ ಮಾಡಬಹುದಿತ್ತು. ಅಥವಾ ಆರು ಗುಂಡಿ ಹತ್ತು ಗುಂಡಿ ಆಗಿದ ನಂತರ ಆದರೂ ಮಧ್ಯಂತರವಾಗಿ ಒಂದು ಎನ್ಕ್ವೈರಿ ಮಾಡಬಹುದಿತ್ತು. ಯಾಕೆ ಇದು ಹೀಗೆ ಮಾಡ್ತಾ ಇದ್ದಾರೆ? ಈಗ ಎಸ್ ಐ ಟಿಯ ಏನು ತನಿಖೆಯ ಜಾಡಿನ ಬಗ್ಗೆ ವಿಧ ಸದನದಲ್ಲಿ ಬಹಳ ದೊಡ್ಡ ಗುಲ್ಲೆದ್ದಿದೆ. ಬಹುಶಃ ನನಗನ್ಸೋ ಪ್ರಕಾರ ಆಡಳಿತದಲ್ಲಿರುವಂಥ ಪಕ್ಷಕ್ಕೆ ಬಹಳ ದೊಡ್ಡ ಹೊಡೆತವನ್ನು ಇದು ಕೊಟ್ಟಿದೆ.
ಎಸ್ ವಸಂತ್ರೆ, ಈಗ ಸರಿ, ನಾನು ಕೇಳಿದಂಥದ್ದು ಈಗ ಒಬ್ಬ ವ್ಯಕ್ತಿಯನ್ನ ಈಗ ಯಾಕೆ ಒಬ್ಬರು ಯಾರಾದರೂ ಸುಮ್ಮನೆ ಒಂದು ಕ್ಷೇತ್ರದಲ್ಲಿ ಹೋಗಿ ನೀನು ಹೀಗೆ ಮಾಡು ಅಂತ ಬಿಡ್ತಾರೆ ಅಂತ, ಅಥವಾ ಆ ವ್ಯಕ್ತಿ ಆದ್ರೂ ಯಾಕೆ ಬಂದು ಹೇಳ್ತಾನೆ ಅಂತ, ಅಥವಾ ಅದರ ಹಿಂದೆ ಯಾರಾದ್ರೂ ಇದ್ದಾರಾ ಅಂತ?
ಅಲ್ಲ, ಈ ಈ ಈ ಫೇಕ್ ಬುರುಡೆ ಪ್ರಕರಣದ ಹಿಂದಿರುವಂಥದ್ದೇ ಒಂದು ದೊಡ್ಡ ಷಡ್ಯಂತ್ರ.
ಓಕೆ, ಅಲ್ಲ ಷಡ್ಯಂತ್ರ ಅಂತ ಹೇಗೆ ಹೇಳ್ತೀರಿ ಅಂತ?
ಈ ಷಡ್ಯಂತ್ರದ ಷಡ್ಯಂತ್ರ ಹೇಗೆ ಅಂತ ಹೇಳಿದರೆ, ಹದಿನೈದು ವರ್ಷಗಳ ಕಾಲ ಹನ್ನೆರಡು ವರ್ಷಗಳ ಕಾಲ ಇವರ ಜೊತೆಯೇ ಹೋರಾಟದಲ್ಲಿದ್ದಂಥ ತಂಗಪ್ಪನ್ ಸಮಥಿಂಗ್ ಅವನ ಹೆಸರು ಏನೋ ಇದೆ, ಮರೆತುಬಿಟ್ಟೆ, ಅವನು ಮಲಯಾಳ ಮೂಲದವನು ಅಂತ ಕೇಳಿದ್ದೀನಿ ನಾನು. ಆ ತಂಗಪ್ಪನ್ ಬಂದು ಮೊನ್ನೆಗೆ ನಂದು ಸಾಕ್ಷಿ ಇದೆ ಅಂತ ಹೇಳಿ ಬರ್ತಾನೆ. ಆ ಯಾವುದು ಒಂದು ವಿಕ್ಟಿಮ್ನ ಕಡೆಯ ಮಾವಂದರು ಇಬ್ರು ನಿನ್ನೆ ಬರ್ತಾರೆ, ಇವತ್ತು ಯಾವುದೋ ಬಂಟ್ವಾಳದವನು ಬರ್ತಾನೆ. ಇವರೇ ಎಲ್ಲರನ್ನ ಕಾಲದಿಂದ ಕಾಲಕ್ಕೆ ಇವರು ಕಳಿಸಿಕೊಡುವಂಥದ್ದು. ನಾನು ಒಂದ್ಸಾರಿ ಒಬ್ಬ ವ್ಯಕ್ತಿಯನ್ನ ಸ
ಅಲ್ಲ ಇವರು ಅಂದ್ರೆ ಯಾರು? ನನಗೆ ನನಗೆ ಆಶ್ಚರ್ಯ ಆಗುವಂಥದ್ದು.
ಇದು ಗಿರೀಶ್ ರಾವ್ ನೋಡಿ, ಗಿರೀಶ್ ರಾವ್ ಗಿರೀಶ್ ರಾವ್ ಮಟ್ಟಣ್ಣನವರ್ ಕೇಳಿ, ನಾನು ಹೇಳ್ತೇನೆ ನಾನು ಹೇಳ್ತೇನೆ ಗಿರೀಶ್ ರಾವ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ.
ನಾನು ನನಗೆ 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 ಬಹಳ ಆಶ್ಚರ್ಯ ವಸಂತ ಗಿಳಿಯರೇ ಗಿಳಿಯರ ಗಿಳಿಯರ ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳ್ತೇನೆ. ಹಾ ಓಕೆ
ಮಹೇಶ್ ಶೆಟ್ಟಿ ತಿಮರೋಡಿ ನಾನು ಸಂದರ್ಶನ ಮಾಡಿದಾಗ ಎರಡು ವರ್ಷದ ಹಿಂದೆ ಇದು ಟ್ರೇಲರ್ ಮಾತ್ರ, ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಹೇಳಿದ್ದಾರೆ.
ಓಕೆ, ಹಾ ಇದು ಪಿಕ್ಚರ್ ಅಂತ ಹೇಳ್ತೀರಿ ನೀವು.
ಆದ್ರೆ ಪಿಕ್ಚರ್ ಈಗ ಇದು ತೋರಿಸ್ತಾ ಇರೋದು, ಇದು ಪಿಕ್ಚರ್ ಅಂತ ಹೇಳ್ತಾ ಇದ್ದೇನೆ.
ಓಕೆ, ನಾನೀಗ ಕೇಳೋದು ವಸಂತ ಗಿಳಿಯರ್ರೆ, ಈಗ ಆಶ್ಚರ್ಯ ನನಗೆ ಗೊತ್ತಿಲ್ಲ. ನನಗೆ ನಿನ್ನೆ ಮಾತಾಡ್ತಾ ಮೊನ್ನೆ ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಇವರು ಯಾರು ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳ್ತಾರೆ, ಅವರು ಒತ್ತಡ ಹಾಕಿದ್ರು, ಇಡಚರಿದ್ರು, ಇವರಿದ್ರು ಅಂತ. ನಿನ್ನೆ ವಿಧಾನಸೌಧದ ಬಾಗಿಲಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾ ಆ ಇನ್ನೊಬ್ರು ಹೇಳ್ತಾರೆ ಇದು ಅವರು ಒತ್ತಡ ಹಾಕ್ತಾ ಇದ್ರು. ಹಾಗಾದ್ರೆ ಅವರು ಅಂದ್ರೆ ಯಾರು ಇದರಲ್ಲಿ ಅಂತ?
ಅವರು ಅಂತ ಹೇಳಿದ್ರೆ ಏನು, ಈ ಹಿಂದೆ ಇಲ್ಲಿ ಜಿಲ್ಲಾಧಿಕಾರಿಯಾಗಿ I A S ಅಧಿಕಾರಿಯಾಗಿದ್ದವರು ಇಲ್ಲಿ ಜಿಲ್ಲಾಧಿಕಾರಿ ಆಗಿದ್ರು, ಅವರು ತಮಿಳುನಾಡಿನ ಸಂಸದರಾಗ್ತಾರೆ ಶಶಿಕಾಂತ್ ಸೆಂಥಿಲ್.
ಹೌದು, ಯಾರು?
ಇವ್ ಅವರು ಮತ್ತೆ ಇವತ್ತು ಅವರ ಹೈಕಮಾಂಡ್ ಯಾರು ಅವರಿದ್ದಾರಲ್ಲ, ಅವರು ಅವರು ಅವರಾಗಿದ್ದಾರೆ ಈಗ.
ಓಕೆ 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 ಅಲ್ಲ, ಸಿಂತೆಲ್ ಇದ್ದಾರೆ ಅಂತ ಹೇಗೆ ಹೇಳುವಂತದ್ದು ಅಂತ?
ಹಾ ಈಗ ಈಗ ಈ ರಾಜ್ಯ ರಾಜ್ಯದ ಉಸ್ತುವಾರಿ ಸಚಿವ ಅವರು ಅವರು ಅಂತೇಳಿ ಹೆಸರನ್ನ ಉಲ್ಲೇಖಿಸದೆ ಹೇಳು ಹೇಳ್ತಾ ಇರುವಂತದ್ದೇ ಬಹಳ ಹಾಸ್ಯಾಸ್ಪದ ಇದ್ದಾರೆ ಅಂತೇಳಿ ಒಂದು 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 ಈ ರಾಜ್ಯದ ಬಹಳ ಗೌರವಾನ್ವಿತ ಮೀಡಿಯಾ ಬಹಳ ಅಥೆಂಟಿಕ್ ಆಗಿ ಇಂಥವರೇ ತಮಿಳುನಾಡಿನ ಸಂಸದರು, ಇಲ್ಲಿನ ಮಾಜಿ ಅಧಿಕಾರಿ ಜಿಲ್ಲಾಧಿಕಾರಿ ಆಗಿದ್ರು ಅಂತೇಳಿ ಹೇಳಿದ ಮೇಲೆ ಹೆಸರು ಒಂದು ಬರಲಿಲ್ಲ, ಮತ್ತೆಲ್ಲ ಗೊತ್ತಾಗಿದೆ ಅಲ್ವಾ?
ಹ್ಮ್ ಅಲ್ಲ, ಶಶಿಕಾಂತ್ ಸೆಂಥಿಲ್ ಇದ್ದಾರೆ ಅಂತ ಹೇಳುವುದಕ್ಕೆ ಏನು ಸಾಕ್ಷಿ ಇದು? ಓಕೆ ಓಕೆ ಓಕೆ
ಒಂಬತ್ತು ತಿಂಗಳ ಗರ್ಭಿಣಿಯನ್ನು ನೋಡಿದಾಗ ನಾವು ಕೇಳಲಿಕ್ಕಿರ್ತದ ಮತ್ತೆ ಪ್ರಶ್ನೆ.
ಹ್ಮ್ ಓಕೆ ಓಕೆ ಇದೀಗ ಹಾಗೆ ಅಂತ ಹೇಳ್ತೀರಿ.
ಹಾಗೆ ಇದು ಇದು ಗೊತ್ತಾಗಿದೆ ಅಷ್ಟೇ.
ಅಲ್ಲ, ಈಗ ಗರ್ಭಿಣಿ ಪ್ರಸವ ಆಗಿದೆ ಅಂತ ಅನಿಸ್ತಿಲ್ವ ಈಗ ನಾಲ್ಕು ದಿನ ನೋಡುವಾಗ ನಿಮಗೆ ಪ್ರಕರಣಗಳನ್ನ?
ಇದು ನೋಡಿ, ಇದು ಬಹಳ
ನಾಲ್ಕು ದಿನದ ಬೆಳವಣಿಗೆ, ಇಡೀ ರಾಜ್ಯದಲ್ಲಿ ಹೋರಾಟ ಆಗ್ತಾ ಇದೆ, ಇಡೀ ರಾಜ್ಯದಲ್ಲಿ.
ಇಡೀ ರಾ ಇಡೀ ರಾಜ್ಯಾದ್ಯಂತ ಆಕ್ರೋಶಿತ ಭಕ್ತವರ್ಗ ಸಿಡಿದು ಎದ್ದಿದ್ದಾರೆ. ಇದು ಆ ಅಧಿಕಾರದಲ್ಲಿರುವಂಥ ಸರ್ಕಾರದ ಬುಡವನ್ನು ಅಲುಗಾಡಿಸ್ತದೆ.
ಓಕೆ, ಈಗ ಆಯ್ತು, ಈಗ ಆತ ತೋರಿಸಿದಲ್ಲಿ ಎಲ್ಲೂ ಸಿಗ್ಲಿಲ್ಲ, ಮುಂದೇನು ಗಿಳಿಯರ್?
ಮುಂದೇನಿಲ್ಲ, ನನ್ನ ನನ್ನ ಅನಿಸಿಕೆ ಪ್ರಕಾರ ಈ ಸೋಮವಾರ ಬಹುಶಃ ಇದನ್ನ ಸದನದಲ್ಲೇ ಅವರು ಮುಖ್ಯಮಂತ್ರಿಗಳೇ ಅಥವಾ ಹೋಮ್ ಮಿನಿಸ್ಟರ್ ಅನೌನ್ಸ್ ಮಾಡಬಹುದು. ಇದು ಬಹುಶಃ ಇದು ಇದಕ್ಕೆ ಫುಲ್ ಸ್ಟಾಪ್ ಇಟ್ಟು, ಆದ್ರೆ ನಾವು ಸುಮ್ಮನೆ ಇರುವುದಿಲ್ಲ.
ಅಲ್ಲ ಅಲ್ಲ ನಿಮ್ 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 ನಿಮ್ಮ ನಡೆ ಏನು ಮುಂದೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ಈ ಇದು ಒಂದು ದೊಡ್ಡ ಷಡ್ಯಂತ್ರ. ಏನು ವಿರೋಧ ಪಕ್ಷದ ನಾಯಕರಿಗೆ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೆ ನಾವು ಪತ್ರವನ್ನು ಬರೀತಾ ಇದ್ದೇವೆ. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಈ ಶ್ರದ್ಧಾ ಕೇಂದ್ರದ ಮೇಲೆ ವ್ಯವಸ್ಥಿತವಾಗಿ ಸಂಚನ್ನ ಮಾಡಿದವರ ವಿರುದ್ಧ ಇದು ತನಿಖೆ ಆಗಬೇಕು. ಎಸ್ ಐ ಟಿ ಟೂ ಆಗಲಿ ಅಥವಾ ಸೆಂಟ್ರಲಿಂದ ಏನು ರಾಷ್ಟ್ರೀಯ ತನಿಖಾ ದಳ ಬಂದು ಇದನ್ನು ಎನ್ಕ್ವೈರಿ ಮಾಡಲಿ. ಧರ್ಮಸ್ಥಳ ಅಂತ ಹೇಳಿದರೆ ಹಲವು ಕೋಟಿ ಭಕ್ತರ ಒಂದು ಶ್ರದ್ಧಾ ಕೇಂದ್ರ. ಹಾಗಾಗಿ ಇದನ್ನ ಯಾವುದೇ ಕಾರಣಕ್ಕೂ ನಾವು ಸಹಿಸಿಕೊಳ್ಳೋದಿಲ್ಲ. ಇದರ ಹಿಂದೆ ಯಾರ್ಯಾರಿದ್ದಾರೆ, ನಮ್ಮ ಅನಿಸಿಕೆಯ ಪ್ರಕಾರ ಒಂದಿಷ್ಟು ಜನರ ಹೆಸರಿದೆ, ಅವರು ಎಲ್ಲರೂ ಕೂಡ ತನಿಖೆ ತನಿಖೆಗೆ ಒಳಪಡಬೇಕು. ಮತ್ತೆ ಮುಖ್ಯವಾಗಿ ಇದರ ಸೂತ್ರಧಾರಿ ಗಿರೀಶ್ ರಾವ್ ಮಟ್ಟಣ್ಣ, ಸಾರಿ ಗಿರೀಶ್ ಮಟ್ಟಣ್ಣ, ಆತ ಜೈಲಿಗೆ ಹೋಗುವ ತನಕ ನಾವು ವಿರಮಿಸುವುದಿಲ್ಲ.
ಗಿರೀಶ್ ಮಟ್ಟಣ್ಣ. ಓಕೆ ಗಿಳಿಯರ್ರೆ, ಕೊನೆಯದಾಗಿ ಕೇಳ್ತಾ ಇರುವಂಥದ್ದು, ಸೊ ಈಗ ಎಸ್ ಐ ಟಿ ಅಧಿಕ ಈ ಹಿಂದೆ ಈ ಪ್ರಕರಣವನ್ನ ಹ್ಯಾಂಡಲ್ ಮಾಡಿದಂಥ ದಕ್ಷಿಣ ಕನ್ನಡದ ಎಸ್ ಪಿ ಅವರು ಅರುಣ್ ಕುಮಾರ್ ಅವರು ಮಂಪರು ಪರೀಕ್ಷೆ ಕೇಳಿದರು. ಎಸ್ ಐ ಟಿ ಅವರು ಸಹ ಇದಕ್ಕೆ ಮುಂದಾಗಬಹುದಾ ಅಂತ ಈ ತರದೊಂದು ಚರ್ಚೆಗಳಾಗ್ತಾ ಇದೆ.
ಅರುಣ್ ಕುಮಾರ್ ಅವರಿಗೆ ಈ ಕ್ರಿಮಿನಾಲಜಿಯನ್ನ ಬಹಳ ಚೆನ್ನಾಗಿ ಸ್ಟಡಿ ಮಾಡಿದಂತ ಒಬ್ಬ ಅಧಿಕಾರಿ. ಪ್ರಣಬ್ ಮೊಹಂತಿ ಕೂಡ ಇದ್ರ ಬಗ್ಗೆ ಮಾಹಿತಿ ಇದೆ. ಪ್ರಣಬ್ ಮೋಹಿನ್ ಮೊಹಂತಿ ಅವರು ಸ್ಟಾರ್ಟಿಂಗ್ ಅಲ್ಲೇ ಮಂಪರು ಪರೀಕ್ಷೆ ಮಾಡಿದ್ರೆ ಈ ಸಮಸ್ಯೆ ಇರ್ತಿರ್ಲಿಲ್ಲ. ಆದ್ರೆ ಮಾಡಿದ್ರೆ ಯಾರು ಅವರು ಒತ್ತಡ ಹಾಕಿದ್ದಾರೆ, ಇವರು ಒತ್ತಡ ಹಾಕಿದ್ದಾರೆ ಅಂತೇಳಿ ಒಂದು ಗೊಂದಲ ಆಗ್ತಾ ಇತ್ತೇನೋ ಬಹುಶಃ.
ಓಕೆ
ಇನ್ನಾದ್ರೂ ಆತನ ಮಂಪರು ಪರೀಕ್ಷೆ ಮಾಡಿ ಈ ತಂಡದ ಏನು ಸೂತ್ರಧಾರಿ ಯಾರು, ಕತೆ ಸ್ಕ್ರಿಪ್ಟ್ ಬರೆದವ್ರು ಯಾರು, ಡೈರೆಕ್ಟರ್ ಯಾರು, ಇದಕ್ಕೆ ನಿರ್ಮಾಪಕರು ಯಾರು, ಇದೆಲ್ಲವನ್ನ ತನಿಖೆ ಮಾಡಿ ಆ ನಿರ್ದೇಶಕ, ನಿರ್ಮಾಪಕ, ಚಿತ್ರಕಥೆ ಬರೆದವರು ಎಲ್ಲರೂ ಕೂಡ ಜೈಲಿಗೆ ಹೋಗಬೇಕು. ಅದು ನಮ್ಮ ಮುಂದಿನ ಹೋರಾಟ. ನಮ್ದು ಬೇರೆ ಏನು ಅದರಲ್ಲಿಲ್ಲ. ಇದರ ಈ ಒಬ್ಬ ಅಮಾಯಕ, ಒಬ್ಬ ಅನಾಮಿಕ, ಅವನ ಬಗ್ಗೆ ನಮ್ಗೆ ಏನು ದ್ವೇಷ ಇಲ್ಲ.
ಅಲ್ಲ,
ಯಾಕಂದ್ರೆ ಅವನಿಗೆ ಆಮಿಷವನ್ನು ಒಡ್ಡಿರ್ಬೋದು, ಅಥವಾ ಅವನಿಗೇನೋ ಒಂದು ಭರವಸೆ ಕೊಟ್ಟಿರ್ಬೋದು, ಏನೋ ಒಂದು ಇರ್ಬೋದು.
ಓಕೆ
ಆದರೆ ನಮಗೆ ಏನು ನಮ್ಮ ಕಡೆ ಅಥವಾ ನಮ್ಮ ಶ್ರದ್ಧಾ ಕೇಂದ್ರದ ಕಡೆಗೆ ಸಿಡಿದು ಬರ್ತಾ ಇರುವಂಥ ಗುಂಡಿನ ಮೇಲೆ ದ್ವೇಷ ಇಲ್ಲ. ಆ ಗುಂಡನ್ನ ಬಂದೂಕಿಗೆ ಹಿಡ್ಕೊಂಡು ಚಲಾಯಿಸಿದವ್ರು ಯಾರು, ಟ್ರಿಗರ್ ಅದುಮಿದವ್ರು ಯಾರು, ಬಂದೂಕಿಗೆ ಆ ಗುಂಡನ್ನು ಹಾಕಿದವರು ಯಾರು, ಅವ್ರ ಮೇಲೆ ನಮ್ಮ ಟಾರ್ಗೆಟ್ ಇರೋದು. ಅವರೆಲ್ಲರೂ ಕೂಡ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಯ ಏನು ಶಕ್ತಿ ಇದೆಯಲ್ಲ, ಆ ಶಕ್ತಿ ಅವರನ್ನ ಜೈಲಿನ ತನಕ ತೆಗೆದುಕೊಂಡು ಹೋಗಿ ಬಿಡ್ತದೆ. ಇದಂತೂ ಸತ್ಯ.
ಓಕೆ ಗಿಳಿಯರ್ರೆ, ಈಗ ಒಟ್ಟು ಈ ಪ್ರಕರಣಗಳು, ಹೋರಾಟ ಇವೆಲ್ಲವೂ ಒಂದ ಒಂದು ಕಡೆ ಆಗ್ತಾ ಇದೆ. ಈಗ ಭಕ್ತರು ಒಂದು ಕಡೆಯಲ್ಲಿ ದೊಡ್ಡ ಮಟ್ಟಿನಲ್ಲಿ ಇವತ್ತು ಇದರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ಸೈಲೆಂಟ್ ಆಗಿ ಕುತ್ಕೊಂಡು ನೋಡ್ತಾ ಇದ್ದಾರೆ. ಏನ್ ಹೇಳ್ತೀರಿ ಜನರಿಗೆ, ಏನ್ ಹೇಳ್ತೀರಿ ಕರ್ನಾಟಕ ಜನತೆಗೆ?
ನಾನು ಪದೇ ಪದೇ ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ಸಜ್ಜನರ ಸಹನೆ, ಸಜ್ಜನರ ತಾಳ್ಮೆ, ಸಜ್ಜನರ ಮೌನ ಅದು ದುರ್ಜನರ ದುಷ್ಕೃತ್ಯಕ್ಕಿಂತ ಅಪಾಯಕಾರಿ. ಇನ್ನು ನಿಮಗೆ ಏನು ಏನು ಸಾಕ್ಷಿಯನ್ನು ಕೊಡಬೇಕಾದ ಅಗತ್ಯ ಇಲ್ಲ. ನೀವು ನೋಡಿದ್ದೀರಿ, ಗಮನಿಸ್ತಾ ಇದ್ದೀರಿ, ಇನ್ನಾದರೂ ಮಾತಾಡಬೇಕು ನೀವು. ಅಲ್ಲಿ ಗುಡಿಯಲ್ಲಿ, ಗರ್ಭಗುಡಿಯಲ್ಲಿ ಕುಳಿತಂಥ ಮಂಜುನಾಥ ಮಾತಾಡೋದಿಲ್ಲ. ಮಾತಾಡಲಿಕ್ಕೆ ನಿಮ್ಗೆಲ್ರಿಗೂ ನಾಲಿಗೆ ಕೊಟ್ಟಿದ್ದಾನೆ, ನೀವು ಮಾತಾಡಬೇಕು. ಸಜ್ಜನ ಸಮಾಜ ಸಿಡಿದು ನಿಲ್ಲದೆ ಇದ್ರೆ ದುರ್ಜನರ ದೌರ್ಜನ್ಯ ಮೇರೆ ಮೀರ್ತದೆ. ಎಚ್ಚೆತ್ತುಕೊಳ್ಳಿ. ಜನ ಜಾಗರಣವನ್ನು ನಾವು ಏನು ಅದರ ಶಕ್ತಿಯನ್ನ, ಜನರ ಏನು ಆ ತಾಳ್ಮೆಯ ಕಟ್ಟೆ ಒಡೆದ್ರೆ ಏನಾಗ್ಬೋದು ಎನ್ನುವುದನ್ನು ನೀವು ತೋರಿಸ್ಕೊಡ್ಬೇಕು. ಇವತ್ತು ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದ ಮೇಲೆ ಇವರು ದಾಳಿಯನ್ನು ಮಾಡಿದ್ದಾರೆ. ನಾಳೆ ನಿಮ್ಮ ಊರಿನ ದೇವಸ್ಥಾನದ ತನಕ ಅವರು ಬರ್ತಾರೆ. ಹಾಗಾಗಿ ನೀವು ಸಜ್ಜನ ಸಮಾಜ ಎದ್ದು ನಿಂತು ಧೈರ್ಯದಿಂದ ಉತ್ತರವನ್ನು ಕೊಡಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೇನೆ. ನಮಸ್ಕಾರ.
ಎಸ್, thank you ವಸಂತ್ರೆ, ನಮಸ್ಕಾರ.
Thank you. ನಮಸ್ತೆ.
ಇದಿಷ್ಟು ವಸಂತ ಗಿಳಿಯಾರ್ ಅವರ ಮಾತುಗಳು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.